ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡ್ ಶ್ರೀರಂಗಮ್ಗೆ ಹೊರಟಿದ್ರು. ಅವ್ರನ್ನ ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡಲಿಕ್ಕೆ ಅಂತ ಹೇಳಿ ಹೋಗಿದ್ದೆ. ಶ್ರೀರಂಗಮ್ನ ಅಂತಂದರೆ ಅಲ್ಲಿ ಆದಿರಂಗ, ಮಧ್ಯರಂಗ, ಶ್ರೀರಂಗ ಅಂದರೆ ಅಂತ್ಯರಂಗ ಅಂತಾರೆ. ಆ್ಯಕ್ಚುಲಾಗಿ ಅಂತ್ಯರಂಗ ಅಂತ ಹೇಳಿ ಕರಿಬಾರ್ದು ಅಂತ ಹೇಳಿ ಶ್ರೀರಂಗ ಅಂತ ಹೇಳಿ ಕರೀತಾರೆ. ಸೊ ಅವರು ವಂದೇ ಭಾರತ್ ಟ್ರೈನಲ್ಲಿ ಹೊರಟಿದ್ರು. ನಾನು ವಂದೇ ಭಾರತ್ ಟ್ರೈನ್ನ ಒಳಗಡೆ ನೋಡಿರಲಿಲ್ಲ. ಇನ್ನೂ ಟೈಮ್ ಇರೋ ಇದರಿಂದ ನಾನು ಏನು ಮಾಡಿದೆ, ಒಳಗಡೆ ಹೋಗಿ ಕೂತಿರೋಣ ಅಂತ ಹೇಳಿ ಟ್ರೈನ್ ಒಳಗಡೆ ಹೋದೆ. ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ಸೊ ಅವರಿಗೂ ಕೂಡ ಟ್ರೈನ್ ಹೊರಡಲಿಕ್ಕೆ ಟೈಮ್ ಆಯಿತು. ಸೊ ಡೋರ್ ಆಟೋಮೆಟಿಕಲಿ ಕ್ಲೋಸ್ ಆಯಿತು. ನನ್ನನ್ನು ಸೇಫಾಗಿ ಹೋಗು ಅಂತ ಹೇಳಿ ಅವಳು ಕೂಡ ಬೇಜಾರಲ್ಲಿ ಹೊರಟರು. ನಾನು ಕೂಡ ಅಷ್ಟೇ ಬೇಜಾರಲ್ಲಿ ಬಂದೆ. ಮನೆಗೆ ಬರೋಷ್ಟ್ರಲ್ಲಿ 5:45 ಆಗಿತ್ತು. ಇನ್ನು ಟೈಮ್ ಇರೋದ್ರಿಂದ ಒಂದು ಹಾಫ್ ಆನ್ ಅವರ್ ಟ್ರೆಡ್ಮಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಶುಕ್ರವಾರ ಆಗಿರೋದ್ರಿಂದ ಮಕ್ಕಳಿಗೆ ಸ್ಕೂಲಿದೆ, ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಕಂಪಲ್ಸರಿಯಾಗಿ ಮಾಡಲೇಬೇಕು. ಕೆಳಗಡೆ ಬಂದು ಬ್ರೇಕ್ಫಾಸ್ಟಿಗೆ ಮಶ್ರೂಮ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಶ್ರೂಮ್ನ ಸಾಲ್ಟು ಮತ್ತು ನಿಂಬೆಹಣ್ಣಿನ ರಸದಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಪಾಟಲ್ಲೇ ಈ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಬೆಳ್ಕೊಂಡಿದ್ದೀನಿ. ಸೊ ಅದನ್ನು ಇಲ್ಲಿ ಮಸಾಲೆಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ನಾನು ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟೇ ಹಾಕಿ ನಾನು ರುಬ್ಕೊಳ್ತೀನಿ. ರುಬ್ಬಿದಾದ ನಂತರ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಈ ರೀತಿಯಾಗಿ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ತುಪ್ಪ ಮತ್ತು ಪಲಾವ್ ಎಲೆ, ಈ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ಅದು ಎಣ್ಣೆ ಬಿಟ್ಕೊಂಡ್ಮೇಲೆ ಈರುಳ್ಳಿ, ಟೊಮೊಟೊ ಹಾಕಿ ನಂತರ ನಾನು ಆಗಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ ಈ ಮಶ್ರೂಮ್ನ ಹಾಕಿ ಅದನ್ನು ಸ್ವಲ್ಪ ನೀರು ಬಿಡೋವರೆಗೂ ಹಾಗೆ ಇದು ಮಾಡ್ಕೊಳ್ತೇನೆ. ಆಮೇಲೆ ರುಬ್ಬಿದಂಥ ಮಸಾಲೆನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈ ರೀತಿಯಾದಂಥ ಒಂದು 2 ಸ್ಪೂನು ಗಟ್ಟಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ನಂತರ ನಾನೇನು ಮಾಡ್ಕೊಳ್ತೀನಿ ಅಂದರೆ ಈ ಧನಿಯಾನ ನಾನೇ ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿಲಿ. ಆ ಧನಿಯಾ ಪುಡಿನ 1 ಸ್ಪೂನು, 1 ಸ್ಪೂನ್ ಗರಂ ಮಸಾಲ ಇಷ್ಟನ್ನು ಹಾಕಿ, ನಮ್ಮ ಕಡೆ ಅಕ್ಕಿನ ಒಂದು ಪಾವು ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ನಿಮ್ಮ ಮನೆಗಳಲ್ಲಿ ಯೂಸ್ ಮಾಡ್ತಾರೆ ಏನೋ. ಒಂದು ಪಾವು ಅಕ್ಕಿ ಹಾಕಿದ್ದೀನಿ ಅಷ್ಟೆ. ಹಾಕಿ ಮಾಡಿದ್ರೆ ನೀರನ್ನ ನೋಡ್ಕೊಂಡು ಹಾಕಬೇಕು ಮಶ್ರೂಮ್ ಪಲಾವ್ ಮಾಡಬೇಕಾದಾಗ ಇಲ್ಲ ಬಿರಿಯಾನಿ ಮಾಡಬೇಕಾದಾಗ, ಯಾಕಂದರೆ ಮಶ್ರೂಮ್ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಉದುರುದ್ರಾಗಿ ಮಶ್ರೂಮ್ ಪಲಾವ್ ರೆಡಿಯಾಗಿದೆ. ಹಾಗೆ ಮಕ್ಕಳ ಬಾಕ್ಸಿಗೆ ಅಂತ ಹೇಳಿ ಈ ಶಾರ್ಟ್ ಬ್ರೇಕಿಗೆ ಈ ರೀತಿಯಾಗಿ ಫ್ರೂಟ್ಸ್ನ ಹಾಕಿದ್ದೀನಿ. ಶುಕ್ರವಾರದ ಪೂಜೆಗೆ ನಮ್ಮ ಮನೇಲೇ ಬಿಟ್ಟಿರೋವಂಥ ದಾಸವಾಳದ ಹೂವನ್ನ ಕಿತ್ಕೊಂಡು ಬಂದೆ. ಸೊ ಇದನ್ನೆಲ್ಲ ನಾನು ದೇವರಿಗೆ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಶುಕ್ರವಾರದ ಪೂಜೆ ಮುಗ್ದಿದೆ. Thanks for watching. Please subscribe ಮಾಡ್ಕೊಂಡು ನೋಡಿ.